ನಮಸ್ತೆ ರೈತ ಬಾಂಧವರೇ, ಇವತ್ತು ನಾನು ಈಚಕೆರೆಯಲ್ಲಿ ಚಂದ್ರಣ್ಣ ಅವರ ಬೆಳ್ಳುಂಡಿಗೆರೆ ಚಂದ್ರಣ್ಣ ಅವರ ಒಂದು ಗದ್ದೆಯ ಭಾಗದಲ್ಲಿದ್ದೀವಿ. ಇಲ್ಲಿಗೆ ನಾನು ಮತ್ತೆ ನನ್ನ ಮೇಲಾಧಿಕಾರಿಯಾದ ಅರ್ಜುನ್ ಅವರು, ಅರ್ಜುನ್ ಸರ್ ಅವರು ಮತ್ತೆ ಭವ್ಯ ಮೇಡಮ್ ಅವರು ಬಂದು ಒಂದು ಸಾವಯವ ಒಂದು ಲಿಕ್ವಿಡ್ ಅನ್ನ ಕೊಟ್ಟಿದ್ವಿ. ಸಾವಯವ ಪದ್ಧತಿಯಲ್ಲಿ ಈ ಒಂದು ಭತ್ತವನ್ನು ಬೆಳಿಬೇಕು ಅಂತ. ಅದಕ್ಕೆ ಸಪೋರ್ಟ್ ಮಾಡಿದವರು ನಮ್ಮ ಚಂದ್ರಣ್ಣ ಸರ್. ನಮಸ್ತೆ. ಇವರು ಈ ಬೆಳೆಯನ್ನ ಬೆಳೆದು ಇವಾಗ 15 ವರ್ಷದಿಂದ, ಇವರು 15-20 ವರ್ಷದಿಂದ ಭತ್ತ ಮಾಡೇ ಇಲ್ಲ ಅಂತೆ. ಆಮೇಲೆ ಈ ಊರಲ್ಲಿ ಈ ಸಲ ಇವರ ಬೆಳೆನ ನೋಡಿ ತುಂಬಾ ಮಂದಿಗೆ ಖುಷಿಯಾಗಿರುವಂತದ್ದು ಮತ್ತು ಈ ಸಾವಯವ ಪದ್ಧತಿಯಲ್ಲಿ ಒಳ್ಳೆ ಬೆಳೆಯನ್ನ ತೆಗೆದಿದ್ದಾರೆ. ನಾವು ಚಂದ್ರಣ್ಣ ಅವರ ಜೊತೆಗೆ ಹಿಂದೆ ಈ ವಿಡಿಯೋದಲ್ಲಿ ನಾನು ಆಲ್ರೆಡಿ ಎತ್ತಿ ತೋರಿಸಿದ್ದೀನಿ ಇದರಲ್ಲಿ. ಆಮೇಲೆ ಇದರಿಂದ ಹಿಂದೆ ನಾವು ಮೊದಲು ಇದ್ದ ಪೈರನ್ನು ಕೂಡ ತೋರಿಸಿದೀವಿ. ಇವಾಗ ಚಂದ್ರಣ್ಣ ಅವರನ್ನೇ ಮಾತಾಡ್ಸೋಣ, ಯಾವ ರೀತಿ ಬೆಳೆ ಬಂದಿದೆ ಅಂತ ಹೇಳಿ ಮಾತಾಡ್ತೇನೆ. ನಮಸ್ತೆ ಚಂದ್ರಣ್ಣ, ಯಾವ ರೀತಿ ಬಂದಿದೆ ಚಂದ್ರಣ್ಣ?
ಈಗ ಮೊದಲ ಬೆಳೆಗೂ ಈ ಬೆಳೆಗೂ ಸೂಪರ್ ಆಗಿ ಬಂದಿದೆ ಸರ್.
ಸೂಪರ್ ಆಗಿ ಬಂದಿದೆ.
ಸೂಪರ್ ಆಗಿ ಬಂದಿದೆ.
ಮತ್ತೆ ಬೇರೆಯವರೆಲ್ಲ ಬೇರೆ ಬೆಳೆನೂ ನಾವು ಅಲ್ಲಿ ನೋಡ್ಕೊಂಡು ಬಂದ್ವಿ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಚಂದ್ರಣ್ಣ?
ಇದು ಎತ್ತಸ ಜಾಸ್ತಿ ಐತೆ.
ಎಷ್ಟು ಜಾಸ್ತಿ ಆಯ್ತು? ಅಂದಾಜು ಎಷ್ಟು ಬರ್ಬೋದು ಅಂತ ಏನಾದ್ರು ಅಂದಾಜು ಇದೆಯಾ?
ಒಂದು 12 ಕ್ವಿಂಟಲ್ 13 ಕ್ವಿಂಟಲ್ ಭತ್ತ ಬರ್ಬೋದು.
13 ಕ್ವಿಂಟಲ್ ತನಕ ಬರ್ಬೋದು ಅಂತ. ನಿಮ್ಮ ಅಂದಾಜು, ಮೊದಲಿನ ಅಂದಾಜು ಎಷ್ಟಿತ್ತು ನಿಮ್ಗೆ, ಎಷ್ಟು ಬರ್ಬೋದು ಅಂತ ಅಂದಾಜು?
ಮೊದಲಿನ ಅಂದಾಜು ಒಂದು 6 ಕ್ವಿಂಟಲ್ ಅಷ್ಟೇ.
6 ಕ್ವಿಂಟಲ್ ಬರ್ಬೋದು ಅಂತ ಇದ್ರು.
6 ಕ್ವಿಂಟಲ್.
12ರಿಂದ 13 ಕ್ವಿಂಟಲ್ ಅಂತ ಹೇಳಿದ್ರೆ 50%, 100% ಎಕ್ಸ್ಟ್ರಾ ಅಂತ ಹೇಳಿ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಒಂದು ಸಾವಯವ ಗೊಬ್ಬರವನ್ನ ಬಳಸಿ ಇವರಿಗೆ ಈ ರೀತಿ ಆಗಿರೋದು. ಮೊದಲನೇದಾಗಿ ನಮ್ಮ ಸಂಸ್ಥೆಯ ಮಾಲಕರಿಗೆ ನಾನು ನನ್ನ ಚಿರಋಣಿಯಾಗಿರ್ತೀನಿ. ಅದೇ ರೀತಿ ಈ ರೀತಿ ಸಾವಯವ ಗೊಬ್ಬರದಲ್ಲಿ ಬೆಳೆದ್ರೆ 100% ರೈತರಿಗೆ ಒಂದು ಒಳಿತಾಗುತ್ತೆ ಅಂತ. ಆಮೇಲೆ ಇನ್ನೊಂದು ವಿಶೇಷತೆ ಏನಂದ್ರೆ ಇವರು ಕೈಯಲ್ಲೇ ಕಟಾವು ಮಾಡಿರೋದು.
ಕೈಲಿ.
ಹೌದಾ?
ಹೌದು.
ಇಲ್ಲಿ ಕೈಯಲ್ಲೇ ಕಟಾವು ಮಾಡಿದ್ದು, ಯಾವುದೇ ಮಿಷಿನರಿ ಉಪಯೋಗಿಸಿಲ್ಲ. ಅದರಿಂದಾಗಿ ಭತ್ತ ಕೂಡ ಜಾಸ್ತಿಯಾಗಿ ವೇಸ್ಟ್ ಆಗಲ್ಲ ಅಂತ. ಆಮೇಲೆ ಈ ಭತ್ತನ ನೋಡ್ಬೋದು, ಭತ್ತದ ಪೈರು ನೋಡ್ಬೋದು. ಜಲ್ಲು ಒಂದು ಸ್ವಲ್ಪನೂ ಜಲ್ಲಿಲ್ಲ. ಲಾಸ್ಟ್ ಟೈಮ್ ನಾನು ಬಂದಾಗ ಕೂಡ ನಾನು ಇದನ್ನ ನೋಡಿದ್ದೀನಿ, ಒಂದು ಚೂರುನು ಜಲ್ಲಿಲ್ಲ. ಜಲ್ಲು ತುಂಬಾ ಕಡಿಮೆನೇ ಆಗಿದೆ. ಈ ಸಲ ಮಳೆ ಜಾಸ್ತಿ ಆಗಿದ್ರೂ ಕೂಡ ಈ ಭತ್ತದ ಒಂದು ಇಳುವರಿಯನ್ನ ನೀವು ನೋಡ್ಬೋದು. ಇದ್ರ ತೆನೆ ಕೂಡ ನೋಡ್ಬೋದು ಯಾವ ರೀತಿ ಇದೆ ಅಂತ. ಆಮೇಲೆ ಇದ್ರದ್ದು ಹೈಟ್ ಕೂಡ ನೋಡ್ಬೋದು, ಎಷ್ಟು ಉದ್ದ ಇದೆ ಅಂತ ಹೇಳಿ. ಸಾಧಾರಣವಾಗಿ ತುಂಬಾನೇ ಚೆನ್ನಾಗಿ ಗ್ರೋತ್ ಬಂದಿರೋದು ಮತ್ತು ಪೈರಲ್ಲೂ ಕೂಡ ಒಂದು ಅಧಿಕ ಲಾಭವನ್ನು ತೆಗಿಬಹುದು ಅಂತ ಹೇಳ್ತೀನಿ. ಎಲ್ಲ ಸಾವಯವ ಗೊಬ್ಬರ ಬಳಸಲಿಕ್ಕೆ ರೈತ ಬಾಂಧವರಿಗೆ ನಾನು ಹೇಳ್ತಾ ಇರೋದು. ನಿಮ್ಗೆ ಯಾರಿಗಾದ್ರೂ ಈ ಒಂದು ಸಾವಯವ ಗೊಬ್ಬರದ ಬಗ್ಗೆ ಮಾಹಿತಿ ಬೇಕಿದ್ರೆ ಈಚಿಕೆರೆ ಭಾಗದಲ್ಲಿ ಬೇಕಾದ್ರೆ ಭವ್ಯ ಮೇಡಮ್ ಅನ್ನ ಮಂಡ್ಯ ಭಾಗದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ರೀತಿ ನನ್ನ ನಂಬರ್ ಇದರಲ್ಲಿ ಸ್ಕ್ರೀನಲ್ಲಿ ಇರುತ್ತೆ. ಭವ್ಯ ಅವರ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೂ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಧನ್ಯವಾದಗಳು ರೈತ ಬಾಂಧವರೇ.